ಕೂತ್ಕೊಂಡ್ಯಾ?
ಹೌದು.
ಹೇಳು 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 ಹೇಳು.
ಯಾಕ ಕುಳಿತುಕೊಂಡವನು ಒಮ್ಮೆ ಎಬ್ಬಿಸುವುದು?
ಇಲ್ಲ ಇಲ್ಲ, ಇದು ನಿಮ್ಗೆ ವಿಷಯ ಗೊತ್ತಿಲ್ಲ.
ಏನು?
ಈ ಮಂಚ ನಮ್ಮ ಅಪ್ಪನ ಹಳೇ ಕಾಲದ ಮಂಚ.
ಹಳೇ ಕಾಲದ.
ಹೌದು, ಅದು ಆ ಮಂಚ ಮಾಡಿಕೊಟ್ಟವರು ಆಚಾರ್ಯರು ಅಲ್ಲ,
ಹಾ ಹಾ, ಮತ್ತೆ ಯಾರು?
ಪೂಜಾರರು. ಹಾಗಾಗಿ ಆ ಮಂಚದ ಮೇಲೆ ಯಾರೇ ಕೂತ್ಕೊಂಡ್ರು ಆ ಮಂಚ ಮಾಡಿದ ಪೂಜಾರರ ಸುದ್ದಿ ಹೇಳುದದು.
ಹಾ ಹಾ, ಯಾವ ಪೂಜಾರದ್ದವರು? ಆ ಇಲ್ಲ, ದೇವಾಡಿಗ ಸುದ್ದಿ ಹೇಳದಿರ್ಬೇಕು. ಸರಿ ನೆನಪು ಮಾಡು.
ಹಾಗಲ್ವಾ, ಕಾಲ ಸರಿ ಇಲ್ಲ, ಆಚೆ ಹೆಚ್ಚಾಗ್ತದೆ.
ಹಾ, ಓ ಹಾಗೆ ಆಚೆ ಈಚೆಗೆ. ಹಾ,
ಹಾಗಾಗಿ ಕೂತ್ಕೊಳ್ಳೋದು ಬೇಡ, ಮತ್ತೆ ಬಿದ್ರ ಕಷ್ಟ ಅಂತ ನಾನೇ ಎಬ್ಬಿಸ್ದೆ.
ನನಗೆ ಬೇರೆ ಏನು ಬೇಡ.
ಹ.
ಒಂದು ಸಣ್ಣ ತಂಬಿಗೆಯಲ್ಲಿ,
ಈ ಸಣ್ಣ ತಂಬಿಗೆ ಹಾ ಇರ್ಲಿ. ಹಾ ಹಾ
ಸಣ್ಣ ತಂಬಿಗೆಯಲ್ಲಿ ಹಾಲು ಒಂದು ತಂಬಿಗೆ, ಅದಕ್ಕೊಂದಿಷ್ಟು ಕೇಸರಿ ಹಾಕಿ, ಸ್ವಲ್ಪ ಸಕ್ಕರೆ ಹಾಕಿ, ಸರಿ ಮಿಶ್ರಣ ಮಾಡಿ ತಂದು ಕೊಡು.
ಹಾಲ ಹಾ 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 ಅಷ್ಟೇ ಅಲ್ಲ, ನಾ ಏನೋ ಕೇಳ್ತಂತ ಲೆಕ್ಕ ಹಾಕಿದೆ.
ಅಷ್ಟೇ ಅಷ್ಟೇ, ಇಷ್ಟ ಇಷ್ಟೇ ಸಾಕು.
ಅದು ಸಣ್ಣ ತಂಬಿಗೆ ಇದೆ, ಇದು ಸಣ್ಣ ತಂಬಿಗೆ, ಅದ್ರಲ್ಲಿ ತುಂಬಾ ಹಾಲು, ಅದು ಹಾಲು ದಪ್ಪ ಇರ್ಬೇಕಲ್ಲ.
ಸಣ್ಣ ಸಣ್ಣ ತಂಬಿಗೆ ಹಾಲು, ದಪ್ಪ ಹಾಲು
ಹಾ ಹಾ, ಅದಕ್ಕೆ ಕೇಸರಿ ಹಾಕ್ಬೇಕು, ಆಮೇಲೆ ಸಕ್ಕರೆ ಹಾಕ್ಬೇಕು, ಗೊತ್ತಲ್ವಾ?
ಹಾಕಬೇಕು, ಸಕ್ಕರೆ ಹಾಕಬೇಕು.
ಬಂದೆ ಅಂಗಡಿಗೆ ಹೋಗಿ ಬರ್ತೆ.
ಅಂಗಡಿಗ?
ಹಾ,
ನಿಮ್ಮ ಮನೆಯಲ್ಲಿ ಕೇಳಿದ್ದು ಅಂಗಡಿಗೆ ಅಕ್ಕ?
ಅಂದ್ರೆ ಸಕ್ಕರೆ ಎಲ್ಲ ಅಂಗಡಿಯಲ್ಲೇ ಉಂಟು, ಮನೇಲಿ ತಂದಿಟ್ಟರೆ ಇರುವೆ ಕೊಂಡು ಹೋಗ್ಬೋದು ಅಂತ ನಾ ತಂದು ಇಡುವುದೇ ಇಲ್ಲ.
ಇಲ್ಲಿಲ್ವಾ? ಹೌದಾ?
ಅಷ್ಟೊತ್ತಿಗೆ ಯಾರು ಬಂದ್ರು ಅಂಗಡಿಗೆ ಓಡುದು ನಾನು.
ಆಯ್ತಪ್ಪ, ಒಂದು ಕೆಲಸ. ಹಾ ಹಾ, ನೀರು ಸಾಕು.
ಯಾಕೆಂದ್ರೆ ಬರೀ ನೀರು ಸಾಕಲ್ಲ, ಬಾವಿ ಕಟ್ಟೆ ಹೋಗ್ಬತ್ತೆ.
ಏ ಅದು ಯಾಕ?
ಅಂದ್ರೆ ನಮ್ಮಲ್ಲಿರೋದು ಒಂದೇ ಕೊಡ, ಅದು ಕೊಡ ಸರಿ ಇಲ್ಲ, ಬುಡದಲ್ಲಿ ಹೊಟ್ಟೆ ಆಗಿದೆ.
ಹಾ, ಮತ್ತೆ?
ನೀರ್ ತಂದಿಟ್ರೆ ಮನೆ ಒಳ ತುಂಬಾ ನೀರೇ.
ಹ್ಮ್ ಹ್ಮ್
ಹಾಗಾಗಿ ಯಾರಾದ್ರೂ ಆಗುವಂತಕ್ರು ಬಂದ್ರೆ ನೀರಂತ ಹೇಳಿದ್ರೆ ನಾವು ಕೊಡ ತಗ ಓಡು ಬಾವಿ ಕಟ್ಟೆ ಓಡು, ನೀರಕ್ಕೆ ಮತ್ತೆ ಓಡ ಬರುವುದು.
ಹ್ಮ್, ಹೌದಾ? ಆತ್ಮೀಯ.
ಅವ್ರು ಎಷ್ಟು ಬೇಕು ಕೊಟ್ಟ ಉಳು ಚೊಲ್ಲಾಕೋದು, ಒಳಗಿಟ್ರೆ ಮನೆ ತುಂಬಾ ನೀರೇ.
ಹಾ
ನನಗೆ ಬೇಕು ಬೇಕಾದ್ದೆಲ್ಲ ವ್ಯವಸ್ಥೆ ಅವ್ರು ಮಾಡಿದ್ರು.
ಹಾ. ಹ್ಮ್.
ಹಾಗಂತ ವಿದ್ಯಾಭ್ಯಾಸಕ್ಕೆ ನಾನು ಹೋದವನೇ.
ಹೌದಾ?
ಹೌದು ಹೌದು, ವಿದ್ಯಾಭ್ಯಾಸ ಅಂತ ಹೇಳಿ ಹುಡುಗಾಟಿಕೆ ಅಲ್ಲ.
ಹಾ ಹಾ ಹಾ.
ಹೌದಪ್ಪ, ನಾವು ಪರೀಕ್ಷೆ ಉಂಟಲ್ಲ, ಪರೀಕ್ಷೆ ಅತ್ಯುತ್ತಮ.
ಹ್ಮ್. ಫಲಿತಾಂಶ
ಅಪಾಯ
ಅಂದ್ರೆ ಕೆಂಪು ಗೀಟಿ,
ಏನ ಕೆಂಪು ಗೆರೆ
ಕೆಂಪು ಗೆರೆ. ಹ್ಮ್ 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 ಹ್ಮ್
ಅಲ್ಲ, ನನ್ನದ್ದು ಕೆಂಪು ಗೆರೆ ನಿಮ್ಗೆ ಯಾಕೆ ಗೊತ್ತಾಯ್ತು?
ಹ್ಮ್.
ನೀವು ಕೆಂಪು ಗೆರೆಯವರೇ.
ಏ
ಈ ಕೆಂಪು ಗೆರೆಯವ್ರ ವಿಷಯ ಗೊತ್ತಾಗುದು ಕೆಂಪು ಗೆರೆಯವರಿಗೆ ಬಿಟ್ರೆ ಬೇರೆ ಗೆರೆಯವರಿಗೆ ಗೊತ್ತಾಗುದಿಲ್ಲ. ಅಲ್ಲಿ ನೀವಂತಲ್ಲ, ಇಲ್ಲಿದ್ದವ್ರು ಹೆಚ್ಚಿನವರೆಲ್ಲ ಕೆಂಪು ಗೆರೆಯವರೇ.
ಹ್ಮ್.
ಮತ್ತೆ ಸರಿ ಓದ್ದವ್ ಇಲ್ಲಿ ಬರ್ತನ, ಈ ಕೆಲಸಕ್ಕೆ ಬರ್ತನಾವ, ಬೇರೆ ಉದ್ಯೋಗ ನೋಡ್ಕೊಳತ್ತ.
ಹಾ. ಹ್ಮ್ ಹ್ಮ್
ಈ ಕೆಲಸಕ್ಕೆ ಬರ್ತಾರೆ ಅಂತ ಆದ್ರೆ ಅರ್ಧಂಬರ್ಧ ಕೆಂಪುಗೆರೆಯವರು ಅಂತ ಲೆಕ್ಕ.
ಹ್ಮ್ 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 ಹ್ಮ್
ಆದ್ರೆ ಒಂದ್ ತಿಳ್ಕೊಳ್ಬೇಕು, ಇಲ್ಲಿದ್ದವರು ಕಲ್ತದ್ದು ಕಡಿಮೆ ಆಯ್ತು ಅಂತ ಯಾರು ತಲೆ ತಾಸರ ಮಾಡುವಾಗಿಲ್ಲ.
ಹ್ಮ್
ಕಲ್ತದ್ ನಾವು ಕಡಿಮೆ ಇರಬಹುದು, ಹಾಗಂತ ಎಂತ ಕಲ್ತವ್ರು ಬಂದ್ರು ಅವ್ರಿಗೆ ಕಲಿಸ್ಲಿಕ್ಕೆ ನಮ್ಗೆ ಗೊತ್ತುಂಟು.
ಹ್ಮ್. ಹ್ಮ್. ಹಾಗೆ.
ಕಾರಣ ಏನು? ಅದು ಈ ರಂಗದ ಗುಣ.
ಹ್ಮ್. ಹೌದಪ್ಪ. ಹಾ ಹಾ ಹ್ಮ್.
ಹಾಗಾಗಿ ಅಪಾಯ ಬಿಡಿ. ಹಾಗಂತ ವಿದ್ಯಾಭ್ಯಾಸ ಆಯಿತು, ಮನೆಗೆ ಬಂದೆ.
ಹ್ಮ್. ಹ್ಮ್.
ಆದ್ರೆ ಒಂದು ಮಹಾರಾಜ ಒಳ್ಳೆ ಕೆಲಸ ಮಾಡಿದ್ದಾರೆ ಗೊತ್ತುಂಟ?
ಹ್ಮ್. ಹ್ಮ್.
ಅಪ್ಪಯ್ಯ ಹೋದ್ಮೇಲೆ ಒಂದು ಪ್ರಶಸ್ತಿ ಕೊಟ್ರಲ್ಲ, ಮರಣೋತ್ತರ ಪ್ರಶಸ್ತಿ.
ಹ್ಮ್. ಹ್ಮ್. ಹೌದಾ?
ಆಲೋಚನೆ ಮಾಡಿ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಿರುವಾಗ ಅವ್ರಿಗೆ ಏನೂ ಸಿಗ್ಲಿಲ್ಲ ಪಾಪ.
ಹಾ. ಹ್ಮ್.
ಅವ್ರು ಸತ್ತ ಮೇಲೆ ಮರಣೋತ್ತರ ಪ್ರಶಸ್ತಿ ಕೊಟ್ಟದ್ದು ಯಾರಿಗೆ?
ಹಾ. ಆಯ್ತು. ಯಾರಿಗೆ?
ನಮಗೆ.
ಹೌದಾ?
ದೊಡ್ಡ ವೇದಿಕೆ ಅಲ್ಲ ನನ್ನ ಕೂರಿಸಿದ್ರು.
ಹಾ. ಹಾ.
ಒಬ್ರಲ್ಲ ಇಬ್ಬರಲ್ಲ 10-20 ಜನ ಗಣ್ಯ ವ್ಯಕ್ತಿಗಳು.
ಹ್ಮ್.
ಹೌದಪ್ಪ, ನನ್ನ ಕೂರಿಸ್ಕೊಂಡು ಅವ್ರ ಭಾಷಣ ನೋಡ್ಬೇಕು.
ಹ್ಮ್.
ಓ, ಈ ಹುಡುಗ ಅಂತಿಂತವಲ್ಲ, ಇವನ ಅಪ್ಪ ಆತ, ಅವನ ಮಗ ಈತ, ಅವನ ಅಪ್ಪನ ವಿಷಯ ಹೇಳಿಕೊಂಡು ಬಹಳ ಸಂತೋಷ ಆಗ್ತದೆ.
ಹಾ. ಹ್ಮ್. ಹಾ.
ಪ್ರಾಮಾಣಿಕತೆ ಪ್ರಾಮಾಣಿಕತೆ ಹೇಳ್ಕೊಂಡೆ ಸತ್ಯ ಹೋದ ಅಂತ ಅಪ್ಪನ ಮಗ ಇವ.
ಹ್ಮ್. ಹ್ಮ್. ಹ್ಮ್.
ಇವನು ಹಾಗೆ ಮಾಡಿದ್ರೆ ಇವನು ಸಾಯ್ತಾ.
ಹ್ಮ್.
ಇಲ್ಲ, ಹಾಗೆ ಹೇಳಿಲ್ಲ ವಿಷಯ.
ಹ್ಮ್.
ಆ ರೀತಿ ಹೊಗಳಿದ್ರು.
ಹಾ.
ಹಾಗಾಗಿ ಈ ಹುಡುಗನ ಯಾವ ಕಾರಣಕ್ಕೂ ಬಿಡುವಾಗಿಲ್ಲ, ಇವನು ಬಳಸಬೇಕು, ನಾವು ಇವನೊಟ್ಟಿಗಿದ್ದೇವೆ, ಯಾವತ್ತು ಇವನ ಬೆನ್ನ ಹಿಂದೆ ಇದ್ದೇವೆ ಅಂತ ಹೇಳಿ ಕೆಳಗಿಳದ ಬೊಂಡ ಕುಡ್ಕ ಹೋಗ್ತಿದ್ರು.
ಹಾ. ಹ್ಮ್. ಹಾ. ಹ್ಮ್.
ಹಿಂದಿದ್ದೇವೆ ಅಂತ ಹೇಳಿದವರು ಇವತ್ತು ನನಗೆ ಎದುರು ಸಿಗ್ಲಿಲ್ಲ ನೋಡಿ.
ಅಲ್ಲ,
ಅವ್ರು ಹೇಳೋ ಸರಿ ಉಂಟು, ನಾವು ಹಿಂದಿದ್ದೇವೆ, ಮುಂದ್ ಸಿಗ್ತೇವೆ ಅಂತ ಹೇಳಲೇ ಇಲ್ಲ ಅವರು.
ಹ್ಮ್. ಹಾ.
ಅಷ್ಟು ಹೇಳಿ ಬೊಂಡ ಕುಡ್ಕೊಂಡು ಹೋದ್ರೆ ಇಲ್ಲ ಅದು ಕೊನೆಗೆ.
ಹ್ಮ್. ಹ್ಮ್. ಹ್ಮ್.
ಆದ್ರೆ ಒಂದು ಸಂತೋಷ ಏನು ಕೇಳಿದ್ರೆ, ಒಂದು ಪ್ರಶಸ್ತಿ ಅಂತ ಕೊಟ್ರಲ್ಲ, ಕೊಟ್ಟದ್ದು ಯಾವುದು ನೋಡಿ, ಈ ಒಂದು ಹಾರ ಕೊಟ್ಟಿದ್ದಾರೆ.
ಹ್ಮ್. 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 ಹಾ.
ಇದೊಂದು ಬಿಟ್ಟರೆ ಬೇರೆ ಅಂತದ್ದು ಇಲ್ಲ.
ಹ್ಮ್.
ಏನೇ ಇರಲಿ, ಅಪ್ಪಯ್ಯನ ಪ್ರಾಮಾಣಿಕತೆ ಇದನ್ನು ಸಿಕ್ತಲ್ಲ ಎನ್ನುವ ಸಂತೋಷ.
ಹ್ಮ್. ಹ್ಮ್. ಹ್ಮ್.
ಹಾಗೆ ನೋಡಿ ಸ್ವಾಮಿ, ಆದ್ರೆ ನಾನು ಆಲೋಚನೆ ಮಾಡಿದ್ದು ಹೀಗೆ, ಈ ಸ್ನೇಹ ಮಾಡುವಿದ್ರೆ ಯಾರನ್ನು ಮಾಡಬೇಕು ಅಂತ ವಿಚಾರ ಮಾಡಿ.
ಹಾ. ಹ್ಮ್. ಹಾ. ಹಾ.
ಸ್ನೇಹ ಮಾಡುವಾಗ ನಮ್ಮಿಂದ ಕೆಳಮಟ್ಟದವರು ಸ್ನೇಹ ಮಾಡಬಾರ್ದು, ನಮ್ಮಿಂದ ಮೇಲ್ಮಟ್ಟದವರ ಸ್ನೇಹ ಮಾಡಬೇಕು.
ಹಾ. ಯಾಕೆ?
ಯಾಕೆ ಕೇಳಿ, ಕೆಳಮಟ್ಟದವರ ಸ್ನೇಹ ಮಾಡಿದ್ರೆ ಏನಾಗ್ತದೆ?
ಹ್ಮ್. ಏನಾಗ್ತದೆ?
ನಮಗೆ ಗಂಡಂತ್ರ ಅವ್ರು ನಮ್ಮಲ್ಲೇ ಕೇಳ್ತಾರೆ.
ಹಾ. ಹೋ.
ಅದೇ ನಮ್ಮಿಂದ ಮೇಲ್ಮಟ್ಟದವರಾದ್ರೆ ಅವ್ರು ನಮ್ಮಲ್ಲಿ ನಮಗೆ ಕೊಡದೇ ಇದ್ರೂ ತೊಂದರೆ ಇಲ್ಲ, ನಮ್ಮಲ್ಲಿ ಕೇಳುವುದಿಲ್ಲಲ್ಲ.
ಹ್ಮ್. ಹಾ. ಹಾಗೆ.
ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ ಅಂಥವ್ರನ್ನ ಸ್ನೇಹ ಮಾಡಿದ್ದಾರು.
ಹ್ಮ್. ಹಾ.
ಯಾರ್ಯಾರು ಅಲ್ಲ, ಇಲ್ಲಿಯ ರಾಜಕುಮಾರ ದಿಗ್ವಿಜಯ ನನ್ನ ಆತ್ಮೀಯವ.
ಹಾ. ಓ. ಹ್ಮ್.
ಹೌದು ಸ್ವಾಮಿ.
ಹ್ಮ್.
ಆದ್ರೆ ಈಗ ಬೇಸರ ಆಗ್ತಾ ಉಂಟು.
ಯಾಕೆ?
ನಾನು ಆತ್ಮೀಯ ಅಂತ ಹೇಳ್ಕ ತಿರುಗುದೇ ಆಯ್ತು ಬಿಟ್ರೆ ಅವನ ಮನಸ್ಸಲ್ಲಿ ಆ ಭಾವನೆ ಇಲ್ಲ ಹೇಳುವುದು ನನಗೆ ಕಲ್ಪನೆ ಆಗಿದೆ ಅದು.
ಹ್ಮ್. ಹ್ಮ್. ಹ್ಮ್.
ಕಾರಣ ಏನು?
ಹ್ಮ್.
ಮೊನ್ನೆ ಆಯ್ತಲ್ಲ ನಾಗರ ಪಂಚಮಿ ಹಬ್ಬ, ಆವತ್ತು ನಾನು ಅಲ್ಲೇ ಇದ್ದೆ ನಾಗರಬನದಲ್ಲಿ.
ಹೌದು. ಹಾ. ಹೌದಾ?
ಹೌದಪ್ಪ, ಬ್ರಾಹ್ಮಣರು ಪೂಜೆ ಮಾಡಿದ್ರು.
ಹಾ. ಹ್ಮ್.
ಇದ್ದಕ್ಕಿದ್ದಾಗೆ ನಾಗರಾವೇ ಪ್ರತ್ಯಕ್ಷ ಆಯಿತು.
ಹ್ಮ್.
ಆ ಕೆಟ್ಟ ಹೆಣ್ಣು ಶಿವರಂಜಿನಿ ಅದೊಂದು ವಿಷ ಜಂತು ಹೊಡೆದಾಕಿ ಅಂತ ಹೇಳಿದ್ಲು.
ಹ್ಮ್. ಹ್ಮ್. ಹ್ಮ್.
ನನಗೊಂದು ಸಿಟ್ಟಿಗೇರಿ ಸ್ವಲ್ಪ ಅಲ್ಲ ಅವಳ ಮೇಲೆ, ಏನು ಮಾಡುವ ಹೇಳಿ, ಏನ್ ಮಾಡ್ಲಿಕ್ಕೂ ಆಗ್ಲಿಲ್ಲ.
ಹಾ. ಹಾ. ಹಾ.
ಇನ್ನೇನು ಹೆಚ್ಚು ಕಡಿಮೆ ಆಗ್ತದೆ ಕೊಲ್ಲುತ್ತಿರುವ ಹಾವು ನನ್ನುವಾಗ ಅಷ್ಟೊತ್ತಿ ಬಂದು ಹಾರೇ ಬಿಟ್ಟು ನೋಡಿ.
ಹಾ. ಹಾ.
ನನ್ನ ಆತ್ಮೀಯ ಎಂತ ಕೆಲಸ ಮಾಡ್ದ, ಅವಳಿಗೆ ಮಾತು ಮಾತಿಗೆ ಮಾತಾಡಿ ಅವಳ ಹಾವು ಹಿಡಿ ನೋಡುವ ಅಂತ ಹೇಳಿದ್ಲು.
ಹಾ. ಹ್ಮ್. ಹ್ಮ್. ಹ್ಮ್.
ಇವತ್ತು ತಡಪಡ ಮಾಡ್ಲಿಲ್ಲ, ಹೋಯ್ ಹೋಗಿ ಹುತ್ತಕ್ಕೆ ಕೈ ಹಾಕುತ್ತೆ, ಹಾವು ಹಿಡ್ದದ್ದೆ.
ಹ್ಮ್. ಹಾ. ಹಾ.
ಹಾವು ಹಿಡಿದಾಗ ಹಾವು ಬುಸ್ಸನ್ ಕೆಳಗಡೆ ನೋಡುತ್ತೆ, ನೀರು ನೀರು.
ಹ್ಮ್. ಹ್ಮ್. ಅಯ್ಯೋ ಅಯ್ಯೋ.
ಅಲ್ಲೇ ನಿಂತರ ಅಪಾಯ ನಮ್ದೇ ಅಂತ ಗೊತ್ತಾಗ್ತದೆ ಅಂತೇಳಿ ಅಲ್ಲೇ ಆಚೆ ಹೋಗಿ ನಿಂತೆ.
ಹ್ಮ್ ಹ್ಮ್.
ಆ ಜಾಗಕ್ಕೆ ಮತ್ತೆ ಬಂದು ಅಲ್ಲಿ ನಿಂತ್ಕೊಂಡ.
ಹಾ.
ನನ್ನ ಮರ್ಯಾದೆ ಉಳಿಸ್ಕೊಳ್ಳಿ ನಾನು ಹೇಳಿದೆ, ಎಂತ ಹೇಸಿಗೆ ಇದೆ ನಾಗರ ಕುಂಬಾರ ಅಂತ ನಿನಗೆ ಗೊತ್ತಿಲ್ವಾ, ಕಾಲಡಿ ಅಂತ ಹೇಸಿಗೆ ಹೇಳಿದೆ.
ಹಾ. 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 ಹಾ.
ಪಾಪ ಅವನಿಗೆ ತಲೆ ಬಿಸಿ ಆಯ್ತು.
ಹ್ಮ್.
ಈಗ ನೋಡ್ದವ ಯಾರದ್ದಂತ ವಿಮರ್ಶೆ ಮಾಡ್ಲೂ ಇಲ್ಲ, ತಲೆ ಕೆಳಗಾಕ ಹೋಗ್ತಾ ಇದ್ದ.
ಹಾ. ಹಾ.
ನೇರ ನಮ್ದು ಅಪ್ಪೋ.
ಹಾ.
ಆ ರೀತಿ ಪರಿಸ್ಥಿತಿ ಏನೇ ಇದ್ರು ಸಹ ನನ್ನ ಆತ್ಮೀಯ ಒಳ್ಳೆ ಕೆಲಸ ಮಾಡಿದ ಅನ್ನೋ ಕಾರಣಕ್ಕಾಗಿ ನಾನು ಮಾತಾಡಿಸ್ಬೇಕು ಅಂತ ಕೈ ಮಾಡಿದ್ರೆ, ಕೈ ಸನ್ನೆ ಮಾಡಿ ಕರೆದ್ರೆ ಮುಖ ನೋಡಿದ್ರು ನೋಡಿದ್ದವರಾಗ ಹೋಗ್ತಾ ಇದ್ನಲ್ಲ ಮರ ಆ ದಿವಸ.
ಹ್ಮ್. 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 ಹಾ. ಹೌದಾ?
ಆವತ್ತೇ ಲೆಕ್ಕ ಹಾಕಿದ್ದೆ, ದೊಡ್ಡವರ ಸಾವಾಸ ಮಾಡಬಾರ್ದು ಅಂತ.
ಹ್ಮ್. ಖಂಡಿತ.
ಅವನ ಲೆಕ್ಕ, ಅವನ ರಾಜ್ಕುಮಾರ ಬೇಕಷ್ಟು ಉಂಟು ಅಂತ ಲೆಕ್ಕ ಹಾಕಿದ್ನೋ ಏನೋ.
ಹ್ಮ್.
ಅವನ ಹತ್ರ ಇದ್ರೆ ಅವನಿಗೆ, ನಮಗೆ ನೋಡಿ ನಮ್ಮ ಸ್ವಭಾವ ಏನು ಗೊತ್ತುಂಟು ನಿಮಗೆ, ಖರ್ಚಿಗಿಲ್ದೆ ಇದ್ರು ಅಡ್ಡಿಲ್ಲ, ಸ್ವಾಭಿಮಾನ ಬಿಟ್ಟು ಮಗ ನಾನಲ್ಲ, ಯಾವಾಗಲೂ ಹಾಗೆ ನಾನು.
ಹಾ. ಹ್ಮ್. ಹೇಗೆ? ಹಾ. ಖಂಡಿತ. ಹ್ಮ್.
ಇನ್ನು ಇಲ್ಲಿವರೆಗೆ ಬದುಕುದು ಹಾಗೆ, ಇನ್ನು ಬದುಕುವುದು ಹಾಗೆ, ಪ್ರಶ್ನೆ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ದೊಡ್ಡವರಾದ್ರೆ ಅವನಿಗಾಯ್ತು, ನಮಗ್ ನಾವೇ ಗೋಡೆಗೆ ಮೊನ್ನೆ ಮಾತಾಡ್ಸಿದ್ರೆ ಹೋಗ್ಲಿ ನೋಡ್ಬಿಡುವ.
ಹಾ.
ಕಿಟ್ಟಿ, ಕಿಟ್ಟಿ, ಯಾಕೆ? ಏನಾಯ್ತು?
ಏನಾಯ್ತಾ? ಕಿಟ್ಟಿಯ ಬಿದ್ದ ಆತ್ಮೀಯ ಹೇಳುದು ನಿನಗೆ ಇವತ್ತು ನೆನಪಾಯ್ತಾ?
ಯಾಕೋ ಹಾಗೆ ಹೇಳ್ತಾ ಇದ್ಯಾ?
ಯಾಕೆ ಹಾಗೆ ಹೇಳ್ತಾ ಕೇಳಿದ್ರೆ ನಿನಗ್ ನೆನಪಿಲ್ಲ ಅಂತ ಹೇಳುದು ನಾನು.
ನಾನು ಏನು ಮಾಡಿದೆ ಅಂತಿಲ್ವಾ? ನಾನು ಯಾವತ್ತೂ ನಿನ್ನ ನೆನಪನ್ನ ಬಿಟ್ಟವನಲ್ಲ,
ಓಹೋ, ನೆನಪಿರ್ಲಿಕ್ಕಾಗಿ ಈಗ ಬಂದೆ ಅಂತ ಹೇಳುವುದಾ?
ಅದಕ್ಕಾಗಿ ಓಡಿ ಬಂದದ್ದು.
ಹಾಗೆ ಹೇಳಲಿಕ್ಕೆ ಬರುವುದಿಲ್ಲ.
ಹಾ
ನಿನಗೆ ನೆನಪಿದ್ದದ್ದೇ ಹೌದು ಅಂತ ಆಗಿದ್ರೆ ನೀನು ಹಾಗೆ ಮಾಡ್ತಿದ್ದೆ ಯಾವತ್ತು?
ಹಾ, ಅಲ್ಲಿ ಏನು ಮಾಡಿದೆ?
ನಾಗಪಂಚಮಿ ಹಬ್ಬದ ದಿವಸ ಎಲ್ಲವರು ಸೇರಿದ್ರ?
ಹೌದು ಹೌದು, ಅಲ್ಲಿದ್ದೀಯಾ ನೀನ?
ನಾನು ಅಲ್ಲೇ ಇದ್ದೆ. ಹೌದಪ್ಪ, ಜನ ಬಹಳ ಇದ್ರಲ್ಲ, ಅಲ್ಲೇ ಇದ್ದೆ.
ಹೌದು. ಹಾ
ಇದ್ದಕ್ಕಿದ್ದಾಗೆ ಬ್ರಾಹ್ಮಣರು ಪೂಜೆ ಮಾಡಿದ್ರು, ಪ್ರಕರಣ ಗೊತ್ತಲ್ಲ ನಿನಗೆ.
ಹೌದು.
ಹಾವು ಪ್ರತ್ಯಕ್ಷ ಆಯಿತು.
ಹ್ಮ್.
ಆ ಕೆಟ್ಟ ಹೆಣ್ಣು ಶಿವರಂಜಿನಿ ಹಾವು ಹೊಡಿಬೇಕು ಅಂತ ಹೇಳಿದ್ಲು.
ಹೌದು. ಹಾ.
ಅವ್ರು ಮುಂದಾದ್ರು.
ಹ್ಮ್.
ಅವನ ಸಿಟ್ಟಿ ಏರ್ತು ಸ್ವಲ್ಪ ಅಲ್ಲ ಅವಳ ಮೇಲೆ, ಅವಳ ಮುಸುಡಿ ಬಿಡುವಂತ ಮಾಡಿದ್ದೆ,
ಹ್ಮ್. ಏನಾಯ್ತು?
ಬಿಡ್ತಿದ್ದೆ.
ಬಿಡ್ಬೇಕಿತ್ತು.
ಬಿಟ್ಟು ಕೊನೆ ನಂಗೇನೇ ಹೆಚ್ಚು ಕಡಿಮೆ ಆಗ್ತದೋ ಅಂತೇಳಿ ಜಾಗ್ರತೆ ಮಾಡಿದೆ. ಆಗ ಸಿಟ್ಟು ಸಿಟ್ಟು ಅಂತ ಹಾಗೆ ವಿಚಾರ ಮಾಡ್ತಿರುವಾಗ ಇನ್ನು ಏನು ಮಾಡುದು, ಹಾವು ಕೊಲ್ತಾರೆ ಅನ್ನುವಾಗ ನಿನ್ನ ಪ್ರವೇಶ ಆಯ್ತು.
ಹಾ ಹಾ ಹೌದು.
ಅವಳು ಮಾತಿಗೆ ಮಾತಾಡಿದೆ.
ಹ್ಮ್.
ಅವಳು ಹಾವು ಹಿಡಿ ಅಂತ ಹೇಳಿದ್ಲು.
ಹ್ಮ್.
ನೀ ಹಾವು ಹಿಡ್ದೆ.
ಹೇಳಿದೆ.
ಹಾವು ಹಿಡಿದ ತಕ್ಷಣ ಹಾವು ಬುಸ್ಸನ್ ಕಡೆ ಎಂತ ಐತಂತ ಬೇಡ.
ಹಾ ಹೌದು. ಹ್ಮ್, ಹೇಳು.
ಅದು
ಹಾ
ಏ, ಮುಂದೆ ಹೇಳ ಹೇಳ.
ಹಾಗೆ ಇರುವಾಗ ನನಗೆ ಸಂತೋಷ ಆಯ್ತು.
ಮುಂದೆ.
ಸಂತೋಷ ಆಯ್ತು.
ಹೌದು, ಸಂತೋಷ ಆಗಿ ನನ್ನ ಆತ್ಮೀಯ ಒಳ್ಳೆ ಕೆಲಸ ಮಾಡ್ದ ಅಂತೇಳಿ ನಾನು ನಿನ್ನ ಕೈ ಸನ್ನೆ ಮಾಡಿದೆ, ಕಡು ಸನ್ನೆ ಮಾಡಿದೆ, ಮಾತಾಡಿಸ್ಬೇಕು ಅಂತೇಳಿ.
ಹಾ ಹಾ. ಹ್ಮ್. ಹ್ಮ್. ಹ್ಮ್.
ನೀ ನೋಡಿದ್ರು ಸಹ ನೋಡಿದ್ದವರಾಗ ಹೋಗ್ತಾ ಇದೆಯಲ್ಲ, ನಿನಗೆ ಆತ್ಮೀಯತೆ ಉಂಟ ನಿನಗೆ?
ಹ್ಮ್. ಹಾಗಲ್ಲ ಆತ್ಮೀಯ, ಸತ್ಯ ಹೇಳ್ಬೇಕೇನು, ನಾನು ನಿನ್ನನ್ನು ನೋಡ್ಲಿಲ್ಲ.
ಸುಮ್ಮನಿರ. ಹಾ ಹಾ,
ಹೆಚ್ಚು ಅಲ್ಲಿ ಎಷ್ಟೋ ಜನ ಬಂದಿದ್ದಾರೆ, ಯಾರ ಕಡೆಗೂ ನಾನು ಲಕ್ಷ್ಯ ಹಾಕ್ಲಿಲ್ಲ.
ಹೌದು.
ಯಾಕೆ?
ಯಾಕೆ?
ನನ್ನ ಗುರಿಯಲ್ಲಿ ಯಾವುದು ಕೇಳಿದ್ರೆ ದಿಟ್ಟ ಹೆಣ್ಣು ಶಿವರಂಜನಿಯ ಅಹಂಕಾರವನ್ನು ಮುರಿಯುವುದಾಗಿತ್ತು.
ಹಾ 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 ಹಾ.
ಅದಕ್ಕೋಸ್ಕರ ಅದೇ ನನ್ನ ಗುರಿಯಾದ್ದರಿಂದ ನಿಮ್ಮನ್ನು ನೋಡ್ಲಿಲ್ವ ನಾನು.
ಓ, ಅಂದ್ರೆ ಅದೇ ಗುರಿ ಬಿಟ್ರೆ ನಿನಗ ಬೇರೆ ಭಾವನೆ ಇಲ್ಲ.
ಹೌದು,
ಅಲ್ಲ, ಬೇರೆ ಭಾವನೆ ಇದ್ರೆ ನೀನ್ ನಮ್ಮನೆ ಬರ್ತಿದ್ಯಾ?
ಬೇರೆ ಏನೂ ಇಲ್ಲ. ಹೌದು, ನಿನ್ನ ಬಗ್ಗೆ ಬೇರೆ ಏನಾದ್ರೂ ತಪ್ಪು ಭಾವನೆ ಇದ್ರೆ ನಾನು ಬರ್ತಾ ಇದ್ದೀನಿ.
ಬರ್ತಿದ್ಯಾ? ಒಂದೇ ಮನೆ ಒಳ್ಳೆ ಭಾವನೆ ಉಂಟು ಅಂತ ಲೆಕ್ಕ.
ಖಂಡಿತವಾಗಿ.
ನೋಡು ನೀನು.
ಅದಲ್ಲ, ನಾನು ಬಂದು ಎಷ್ಟೊತ್ತಾಯ್ತು, ಏನು ಇಲ್ಲೇ ನಿಲ್ಲಿಸಿಕೊಂಡು ಮಾತನಾಡುದ?
ಅಯ್ಯೋ ಮಾರ್ರೆ, ನಂಗೆ ಅದು ನೆನಪೇ ಆಗ್ತಿಲ್ಲ ಮಾರ್ರೆ, ನನ್ನ ಸೋಲದೇ ಈಗ. ಈಗ ಈಗ ಬಂದಿಲ್ಲ, ಬಹಳ ಸಂತೋಷ ಆಯ್ತು. ಬಾ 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 ಬಾ. ಕೂತ್ಕೊಂಡ್ಯಾ?
ಹೌದು,
ಹೇಳು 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 ಹೇಳು.
ಯಾಕ ಕುಳಿತುಕೊಂಡವನು ಒಮ್ಮೆ ಎಬ್ಬಿಸುವುದು?
ಇಲ್ಲ ಇಲ್ಲ, ಇದು ನಿಂಗೆ ವಿಷಯ ಗೊತ್ತಿಲ್ಲ.
ಏನು
ಈ ಮಂಚ ನಮ್ಮ ಅಪ್ಪನ ಹಳೇ ಕಾಲದ ಮಂಚ.
ಹಳೇ ಕಾಲದ?
ಹೌದು, ಅದು ಆ ಮಂಚ ಮಾಡಿಕೊಟ್ಟವರು ಆಚಾರ್ಯರು ಅಲ್ಲ,
ಹಾ ಹಾ, ಮತ್ತೆ ಯಾರು?
ಪೂಜಾರರು. ಹಾಗಾಗಿ ಆ ಮಂಚದ ಮೇಲೆ ಯಾರೇ ಕೂತ್ಕೊಂಡ್ರು ಆ ಮಂಚ ಮಾಡಿದ ಪೂಜಾರರ ಸುದ್ದಿ ಹೇಳುದು ಅದು.
ಹಾ ಹಾ, ಯಾವ ಪೂಜಾರದ್ದವರು? ಇಲ್ಲ, ದೇವಾಡಿಗ ಸುದ್ದಿ ಹೇಳದಿರ್ಬೇಕು, ಸರಿ ನೆನಪು ಮಾಡು.
ಹಾಗಲ್ವಾ, ಕಾಲ ಸರಿ ಇಲ್ಲ, ಆಚೆ ಹೆಚ್ಚಾಗ್ತದೆ.
ಓ ಹಾಗೆ ಆಚೆ ಈಚೆಗೆ. ಹಾ,
ಹಾಗಾಗಿ ಕೂತ್ಕೊಳ್ಳೋದು ಬೇಡ, ಮತ್ತೆ ಬಿದ್ರ ಕಷ್ಟ ನಾನೇ ಎಬ್ಬಿಸ್ದೆ.
ಹೌದಾ?
ಏನೇ ಇರಲಿ, ಬಹಳ ಸಂತೋಷ ಆಯ್ತು.
ಹಾ, ಸಂತೋಷ ಆಯ್ತು. ಹೌದು
ನೋಡು, ನೀ ಬಂದ ಆತ್ಮೀಯ ನನ್ನ ಮನೆಗೆ ಹೋದ, ನೀ ಯಾವ ದಾಕ್ಷಿಣ್ಯ ಮಾಡ್ಕೊಳ್ಳೋದು ಬೇಡ.
ಹೌದು. ಹಾ, ಹ್ಮ್,
ನಿನಗೆ ಏನು ಬೇಕು ಏನಿದ್ರು ಸ್ಪಷ್ಟವಾಗಿ ಬಾಯಿ ಬಿಟ್ಟು ಕೇಳು.
ಕಿಟಿ, ಸಂತೋಷದಿಂದ ನಿರ್ದಾಕ್ಷಿಣ್ಯವಾಗಿ ಹೇಳ್ತೇನೆ, ನನಗೆ ಬೇರೆ ಏನು ಬೇಡ.
ಹಾ, ನಿರ್ದಾಕ್ಷಿಣ್ಯೆಯಿಂದ. ಹಾ, ಹೇಳ. ಹಾ,
ಒಂದು ಸಣ್ಣ ತಂಬಿಗೆಯಲ್ಲಿ,
ಈ ಸಣ್ಣ ತಂಬಿಗೆ. ಹಾ, ಇರ್ಲಿ. ಹಾ ಹಾ ಹಾ, ಹಾಲು.
ಸಣ್ಣ ತಂಬಿಗೆಯಲ್ಲಿ ಹಾಲು ಒಂದು ತಂಬಿಗೆ, ಅದಕ್ಕೊಂದಿಷ್ಟು ಕೇಸರಿ ಹಾಕಿ, ಸ್ವಲ್ಪ ಸಕ್ಕರೆ ಹಾಕಿ, ಸರಿ ಮಿಶ್ರಣ ಮಾಡಿ ತಂದು ಕೊಡು.
ಹಾ ಹಾ ಹಾ, ಅಷ್ಟೇ ಅಲ್ಲ, ನಾ ಏನೋ ಕೇಳ್ತಂತ ಲೆಕ್ಕ ಹಾಕಿದೆ.
ಅಷ್ಟೇ ಅಷ್ಟೇ, ಇಷ್ಟ ಇಷ್ಟೇ ಸಾಕು.
ಅದು ಸಣ್ಣ ತಂಬಿಗೆ ಇದು ಸಣ್ಣ ತಂಬಿಗೆ, ಅದ್ರಲ್ಲಿ ತುಂಬಾ ಹಾಲು.
ಸಣ್ಣ ಸಣ್ಣ ತಂಬಿಗೆ ಹಾಲು, ದಪ್ಪ ಹಾಲು
ಅದು ಹಾಲು ದಪ್ಪ ಇರ್ಬೇಕಲ್ಲ. ಹಾ ಹಾ ಹಾ, ಅದಕ್ಕೆ ಕೇಸರಿ ಹಾಕ್ಬೇಕು, ಆಮೇಲೆ ಸಕ್ಕರೆ ಹಾಕ್ಬೇಕು.
ಹಾಕಬೇಕು, ಸಕ್ಕರೆ ಹಾಕಬೇಕು.
ಗೊತ್ತಲ್ವಾ? ಬಂದೆ ಅಂಗಡಿಗೆ ಹೋಗಿ ಬರ್ತೆ.
ಅಂಗಡಿಗ?
ಹಾ,
ನಿಮ್ಮ ಮನೆಯಲ್ಲಿ ಕೇಳಿದ್ದು ಅಂಗಡಿಗೆ ಅಕ್ಕ,
ಅಂದ್ರೆ ಸಕ್ಕರೆ ಎಲ್ಲ ಅಂಗಡಿಯಲ್ಲೇ ಉಂಟು, ಮನೇಲಿ ತಂದಿಟ್ರೆ ಇರುವೆ ಕೊಂಡು ಹೋಗ್ಬೋದು ಅಂತ ನಾ ತಂದಿಡುವುದೇ ಇಲ್ಲ.
ಇಲ್ಲಿಲ್ವಾ? ಹೌದಾ?
ಅಷ್ಟೊತ್ತಿಗೆ ಯಾರು ಬಂದ್ರು ಅಂಗಡಿಗೆ ಓಡುದು ನಾನು.
ಆಯ್ತಪ್ಪ, ಒಂದು ಕೆಲಸ ಮಾಡು, ನಾವಿಬ್ಬರು ಆತ್ಮೀಯರು, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡರು, ಹಾಗಾಗಿ ಅದು ತರುವುದೇ ಬೇಡ ಬಿಡು, ಈಗ ತರುವುದು ಬೇಡ, ಒಂದು ಸಕ್ಕರೆ ಬೇಡ.
ಹಾ ಹಾ, ಹೌದು. ಹಾ, ಸಕ್ಕರೆ ಬೇಡ. ಹಾ
ಹಾಗಾಗಿ ಒಂದು ಸ್ವಲ್ಪ ನೀರಾದ್ರೂ ಉಂಟು, ನೀರು ಕೊಡ್ತೀಯಾ?
ಹಾ, ಬರೀ ಹಾಲು ಅಷ್ಟಲ್ಲ, ತೊಂದರೆ ಇಲ್ಲ.
ಬರೀ ಹಾಲಾದ್ರೂ ಅಡ್ಡಿಲ್ಲ. ಹಾ ಹಾ,
ಇದು ಬರೀ ಹಾಲು ಅನ್ನೋದು ಸಮಸ್ಯೆ ಆಯ್ತು ಮರೆಯ.
ಎಂತಾಯ್ತು?
ನಾ ಮತ್ತೆ ಹಾಲು ಕರೆಯೋರು ಮನೆಗೆ ಹೋಗ್ಬೇಕು.
ನಿಮ್ಮ ಮನೇಲಿ ಇಲ್ವಾ?
ನಾವು ದನ ಸಾಕುದಿಲ್ಲ,
ಬೇಕಾದೊಂದು ಸಾಕು ಬೇಡ ನೀನು, ಬೇಡ ಬಿಡು, ಹೋಗ್ಲಿ, ಹಾಲಿನ ಸಹವಾಸ ಬೇಡ ನಮಗೆ.
ನಮ್ಗೆ ನಾವೊಬ್ಬರೇ ಇರುದಲ್ಲ, ಅದಕ್ಕಾಗಿ. ಹಾ, ಹಾಲೇ ಬೇಡ. ಅದು ನೋಡು, ಆತ್ಮೀಯತೆ ಅಂದ್ರೆ ಅದು.
ಹೌದು ಹೌದು.
ಯಾಕೆ ಹೇಳು, ಆತ್ಮೀಯದ ಅವ ಏನು ಕೊಡ್ತಾನೆ ಅಂತಲ್ಲ, ಕೊಡುವವನ ಮನಸ್ಸೆಂತದ್ದು ಅಂತ ವಿಚಾರ ಮಾಡ್ಬೇಕು ಅಲ್ವಾ?
ಹಾ, ಕೊಟ್ಟದ್ದನ್ನ ಖಂಡಿತವಾಗಿ ಹೌದು. ಹಾಲು ಬೇಡ, ನೀರು ಕೊಡು ಸಾಕು, ಒಂದು ತಂಬಿಗೆ ನೀರು.
ಹಾ, ಅದು ಆತ್ಮೀಯತೆ ಅಂದ್ರೆ.
ಹಾ ಹಾ, ನೀರು ಸಾಕು.
ಬರೀ ನೀರು ಸಾಕಲ್ಲ, ಬಾವಿ ಕಟ್ಟೆ ಹೋಗುತ್ತೆ.
ಏ ಅದು ಯಾಕ?
ಅಂದ್ರೆ ನಮ್ಮಲ್ಲಿರೋದು ಒಂದೇ ಕೊಡ, ಅದು ಕೊಡ ಸರಿ ಇಲ್ಲ, ಬುಡದಲ್ಲಿ ಹೊಟ್ಟೆ ಆಗಿದೆ.
ಹಾ, ಮತ್ತೆ
ನೀರ್ ತಂದಿಟ್ರೆ ಮನೆ ಒಳ ತುಂಬಾ ನೀರೇ.
ಹ್ಮ್
ಹಾಗಾಗಿ ಯಾರಾದ್ರೂ ಆಗುವಂತಕ್ರು ಬಂದ್ರೆ ನೀರಂತ ಹೇಳಿದ್ರೆ ನಾವು ಕೊಡತಕ್ಕ ಓಡು ಬಾವಿ ಕಟ್ಟೆ ಓಡು ನೀರಕ್ಕೆ ಮತ್ತೆ ಓಡ ಬರುವುದು.
ಹ್ಮ್ ಹೌದಾ? ಆತ್ಮೀಯ
ಅವ್ರು ಎಷ್ಟು ಬೇಕು ಅಷ್ಟು ಕೊಟ್ಟ ಉಳು ಚೊಲ್ಲಾಕೋದು, ಒಳಗಿಟ್ರೆ ಮನೆ ತುಂಬ ನೀರೇ.
ಬಿಡು, ಹೋಗ್ಲಿ ಬಿಡು.
ಹಾ ಹಾ, ಅದನ್ನು ಸುಧಾರಿಸಿಕೊಳ್ಳೋ ಗುಣ ಉಂಟು ನಿನಗೆ, ಹೌದಲ್ಲ?
ನಾವಿಬ್ಬರು ಮಾತನಾಡಿದೇವಲ್ಲ, ಅದರಿಂದಲೇ ಹೊಟ್ಟೆ ತುಂಬಿತ್ತು. ಯಾಕೆ? ಖಂಡಿತವಾಗಿ ನಮ್ಮ ಮನಸ್ಸು ದೊಡ್ಡದಲ್ವೇನ? ಹೌದು, ಸುಧಾರಿಸ್ಕೊಂಡಿದ್ದೇನೆ.
ಹಾಗಾದ್ರೆ ನೀರು ಇಲ್ಲ, ಸುಧಾರಿಸ್ಕೊ.
ಆದ್ರೆ ಬಂದದಕ್ಕೆ ಗೊತ್ತುಂಟ, ಒಂದು ಸಂತೋಷದ ವಿಷಯ ಹೇಳಲಿಕ್ಕೆ ಬಂದದ್ದು.
ಯಾಕೆ?
ನನ್ನ ತಂಗಿಗೆ ಮದುವೆ ನಿಶ್ಚಯ ಆಗಿದೆ.
ಹೌದಾ?
ಹೌದು, ಮಾಡಬೇಕೆನ್ನುವಾಗ ತೀರ್ಮಾನ ಮಾಡಿದ್ದೇವೆ.
ಬಹಳ ಸಂತೋಷ. ನಿನ್ನ ತಂಗಿ ಮದುವೆ, ನಿನ್ನ ತಂಗಿ ಬೇರೆ ಅಲ್ಲ, ನನ್ನ ತಂಗಿ ಬೇರೆ ಅಲ್ಲ ನಾ ತಿಳ್ಕೊಂಡವ.
ಹೌದು. ಹಾ ಹಾ ಹಾ
ಹಾಗಾಗಿ ನಿನ್ನ ತಂಗಿ ನಿಶ್ಚಿತಾರ್ಥ ಅಂತ ಹೇಳಿದ ಮೇಲೆ ಹಾಗೂ 15 ದಿವಸ ಕೆಲಸ ಇರ್ತದೆ, ಹೌದಾ?
ಹೌದು.
ಈಗ ನಾನ್ ನಿಮ್ಮನೆ ಹೋಗ್ತೀನಿ, ಬರ್ತೀಯಾ?
ಯಾಕೆ ಹೋಗುದಾ?
ಈಗ ನಾನ್ ನಿಮ್ಮನೆ ಹೋಗ್ತೀನಿ, ಬರ್ತೀಯಾ?
ನಾನ್ ಬರ್ತೇನೆ, ನೀನು ಹೋಗುದಕ್ಕೆ ಅಷ್ಟು ಬೇಗ ಅವಸರದಿಂದ?
ಮರಯ ನಿಶ್ಚಿತಾರ್ಥದ ಹುಡುಗಾಟಿಕೆಲ್ಲ 15 ದಿವಸ ಗಟ್ಟಲೆ ಕೆಲಸ ಇರ್ತದೆ, ಹೌದಾ?
ಕೆಲಸ ಮಾಡುದು ಯಾರು?
ನಾನು ಹೋಗ್ತೆ ಅಂತ.
ಏನು ನೀನು?
ಕೆಲಸ ಅಲ್ದಿದ್ರು 15 ದಿವಸ ನಿಮ್ಮನೇಲಿ ಊಟದ ಹೋಯ್ತಲ್ಲ ಮರಯ.
ಆಗ್ಲಿ ಬಿಡು.
ಹಾ
ನನ್ನ ಆತ್ಮೀಯನಾಗಿ ನೀನು ಕೆಲಸ ಮಾಡುವುದು ಸರಿಯೇನಾ?
ಹಾ, ನೋಡ್ಕೊಳ್ಳಿ, ಜವಾಬ್ದಾರಿ ಉಂಟು ಅಂತ.
ಅಲ್ಲ, ಖಂಡಿತವಾಗಿ ಜವಾಬ್ದಾರಿ.
ಈಗ ಒಂದು ತಂಗಿಗೆ ಮದುವೆ ಅಂತ ಆದ್ಮೇಲೆ ನೀ ಅಣ್ಣ ಹೌದಾ?
ಏನು? ಹಾ ಹೌದು.
ನೀ ಯಾಕೆ ಸುಮ್ಮನೆ ಇರೋದು?
ಅಂದ್ರೆ ನಾನು ಹಾ
ನೀನು ಒಂದು ಮದುವೆ ಆಗ್ಬೇಕು. ನೀ ಮದುವೆ ಆದ್ರೆ ಒಂದ್ ತಿಂಗಳು ಊಟ ನಿಮ್ಮನೇಲೇ ಹೋಗಿಲ್ವಾ?
ಆಯ್ತಪ್ಪ,
15 ದಿವಸ ಲೆಕ್ಕದಲ್ಲಿ ಎರಡು ಮದುವೆ ಒಂದ್ ತಿಂಗಳು ಆಗ್ತದಲ್ಲ.
ಒಂದು ತಿಂಗಳಾಯ್ತು.
ಹಾ ಹಾ ಹಾ,
ನೀವು ಒಂದು ವರ್ಷ ಇದ್ರು ನಮಗೆ ಬೇಸರ ಇಲ್ಲ. ನಾನು ಹಾಗೆ ಮದುವೆ ಆಗಬೇಕಂತ ತೀರ್ಮಾನ ಮಾಡಿದ್ದೇನೆ.
ಹೌದಾ?
ಹೌದಪ್ಪ, ಇಂಥವಳನ್ನೇ ಏನೋ ಹಾಗೆ ಯೋಚನೆ ಮಾಡಿದ್ದೇನೆ.
ಆಗ್ಲಿ ಆಗ್ಲಿ. ಹೌದಾ?
ಹೌದು, ಅವಳು ಎಲ್ಲೆಲ್ಲ ಇದ್ದವಳಲ್ಲ.
ಹೇಗಿದ್ದಾಳೆ ಅವಳು? ಎಲ್ಲಿ ಅವಳು? ಎಂತ ಕತೆ? ಹಾ,
ಸಣ್ಣ ಪ್ರಕರಣ ನಿನಗೆ ಹೇಳಿದ್ರು ಸಾಕು.
ಹಣ್ಣು ಪ್ರಕರಣ
ಮೊನ್ನೆ ನಾಗರ ಪಂಚಮಿಯಲ್ಲಿ ಇದ್ದ ಹೆಣ್ಣು
ಒಂದು ಅವಳನ್ನು ನೀನು ಮದುವೆ ಯಾಕೆ ಅವರ?
ಮದುವೆ ಆಗುವುದು. ಹಾ
ನಾರಿಯಲ್ಲವಾಕೆ ನಿಜ ಹೆಮ್ಮಾರಿ ಯಾಕೆ ಮಂಗೆ?
ಈಗ ವಿಡಿಯೋ ಮಾಡುವ
ನಾರಿ ನಾರಿಯಲ್ಲವಾಕೆ ನಿಜ ಹೆಮ್ಮಾರಿ ಯಾಕೆ ಮಂಗೆ?
ಕರೆಕ್ಟ್ ಝೂಮ್ ಹಾಕಿ ಮಾಡು.
ನಿಜ ಹೆಮ್ಮಾರಿ ಯಾಕೆ ಮಂಗೆ? ಭಾರಿ ಛಲವು ಮದವೇರಿದವಳು ದಿಟ,
ಬೀಚಿಗೆ ಬರ್ತಾರಲ್ಲ.
ಭಾರಿ ಛಲವು ಮದವೇರಿದವಳು ದಿಟ, ಸಾರದಿರವಳ ವಿಚಾರವ ಸನ್ನುತ. ಭಾರಿ ಛಲವು ಮದವೇರಿದವಳು ದಿಟ, ಸಾರದಿರವಳ ವಿಚಾರವ ಸನ್ನುತ, ನಾರಿ ಅಲ್ಲವಾಗೆ.
ದೇವ್ರೆ, ನೀನು ಯಾರೋ ವಿಷಯ ಹೇಳ್ತಂತ ಲೆಕ್ಕ ಹಾಕಿದ್ ನಾನು.
ಏನು? ಹಾ
ಈಗ ನೋಡಿದ್ರೆ ನಾಗರ ಪಂಚಮಿ ಪ್ರಕರಣದಲ್ಲಿದ್ದಂತ ಹುಡುಗಿಯ ಸತ್ಯ ಮಾಡಿ ಹೇಳ್ತೇನೆ, ಅವಳೊಂದು ಹೆಣ್ಣ ಮರೆಯ.
ಹೌದು. ಏನು? ಯಾಕೆ?
ನಿಜವಾಗಿ ಹೆಣ್ಣಲ್ಲ ಅವಳು, ಹೆಮ್ಮಾರಿ ಅವಳು.
ಹಾ ಹಾ
ಅವಳು ಸೃಷ್ಟಿ ಮಾಡುವಾಗ ಬ್ರಹ್ಮದೇವ ಯಾವ ತಲೆಬಿಸಿಲಿದ್ದ.
ಹ್ಮ್ ಯಾಕ?
ಅವಳು ಸೃಷ್ಟಿ ಮಾಡುದು ಅಲ್ಲ, ತೆಗೆದು ಭೂಲೋಕಕ್ಕೆ ಒಗಾಯಿಸಿದ್ದವ, ಬಿಟ್ಕೊಂಡು ಹೋಗ್ಲಿ ಅತ್ಲಾಗಂತೇಳಿ.
ಹಾ ಹ್ಮ್ ಹ್ಮ್
ಇಲ್ಲದೆ ಹೆಣ್ಣಾದ್ರೆ ಹಾಗೆ ಮಾತಾಡ.
ಹಾ
ನಾಗದೇವರೇ ಪ್ರತ್ಯಕ್ಷನಾಗಿದ್ದಾರೆ, ಎಲ್ಲವರು ಭಕ್ತಿಯಿಂದ ಕೈ ಮುಗಿತಾ ಇದ್ದಾರೆ, ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ.
ಹ್ಮ್ ಹಾ ಹಾ
ಅಂತ ಸಂದರ್ಭದಲ್ಲಿ ಆ ಒಂದು ಕೆಟ್ಟ ವಿಷಜಂತು ಹೊಡೆದಾಕಿ ಅಂತ ಹೇಳ್ತಾಳೆ ಅಂತ ಆದ್ರೆ ಅವಳೊಬ್ಳು ಹೆಣ್ಣ, ಹೆಣ್ಣತನ ಅವಳ ಹತ್ರ ಉಂಟ.
ಹಾ ಹಾ ಹ್ಮ್ ಹ್ಮ್
ಹೋಗಿ ಹೋಗಿ ಅಂತವಳು ನೀ ಮದುವೆ ಆಗಿ ಹೊರಟಿದ್ಯಲ್ಲ, ಒಂದ್ ಕೆಲಸ ಮಾಡು, ನೀ ಅಂತವಳು ಮದುವೆ ಆಗಿದ್ರೆ ನೀ ಮದುವೆ ಆಗುದೇ ಬೇಡ.
ಏನ್ ಮಾಡುದು? ಹಾ ಮತ್ತೇನ್ ಮಾಡುದು?
ನಾವಿಬ್ರು ಒಂದು ಸಂಸಾರ ಮಾಡುವ.
ನಾವಿಬ್ರು ಸಂಸಾರ ಮಾಡುದ?
ನಾವಿಬ್ರು.
ಅದು ಸಂಸಾರ ಆಗ್ತದ ಇಬ್ರು ಸಂಸಾರ ಮಾಡಿದ್ರೆ?
ಯಾಕೆ?
ಹಾ, ಯಾಕೆ?
ನೀ ಅವಳನ್ನು ಮದುವೆ ಆಗುದಕ್ಕಿಂತ ನನಗೆ ಹೆಂಡತಿ ಕೊಡುವ ಸುಖವೋ ಬೇರೆ ಬೇರೆ ನಮ್ಮ ಹತ್ರ ಆಗುದಿಲ್ಲ, ನಂಗೂ ಗೊತ್ತುಂಟು ಅಲ್ವಾ?
ಹಾ. ಆಗುದಿಲ್ಲ ಅದು. ಹಾ.
ಹೆಂಡತಿ ಪೂರ್ಣ ಪ್ರಮಾಣ ಆಗ್ಲಿಕ್ಕಿಲ್ಲ ಆಗದಿದ್ರು ನಿಂಗೆ ತಕ್ಕ ಮಟ್ಟಿಗೆ ನಿನ್ನ ಬಟ್ಟೆ ಹಾಕೊಡುದ, ಕೈ ಕಾಲು ಒತ್ತುದಾದ್ರೆ ಮಾಡ್ತೇನೆ ನಾನು.
ಹಾ. ಅದು ಯಾವ್ದು ನೀನು ಮಾಡುದು ಬೇಡ.
ಅಲ್ಲ ವಿಷಯ ಅದು ಬೇಡ, ಸಂಸಾರ ಬೇಡ, ಒಂದು ಸಹಕಾರ ಅಂತ ಇಟ್ಕೊಳ್ಳುವ.
ಹಾ. ಹಾ. ಸಹಕಾರ ಒಬ್ಬರನ್ನೊಬ್ಬರಿಗೆ ಮಾಡಲೇಬೇಕು.
ಹಾ.
ಹಾಗಂತ ನೀವು ತಿಳ್ಕೊಂಡಿದ್ದಾರೆ ಶಿವರಂಜನಿಯನ್ನ.
ಹೌದು.
ಅವಳನ್ನ ಯಾರು ಮದುವೆ ಆಗ್ತಾರೋ?
ಅವಳಲ್ವಾ?
ಅವಳೆಲ್ಲ.
ಮತ್ತೆ?
ಇನ್ನೊಬ್ಳಿದ್ದಾಳೆ.
ಇನ್ನೊಬ್ಳಿದ್ದಾಳ?
ಇನ್ನೊಬ್ಳನ್ನು ನೋಡಿದ್ದೇನೆ.
ಅದು ಯಾರು ನಾನು ನೋಡಿದ್ದೆ?
ನೀನು ನೋಡ್ಲಿಲ್ಲಲ್ವಾ?
ಇಲ್ಲ.
ಅವಳ ಬಗ್ಗೆ ಹೇಳುವಾಗ ಸ್ವಲ್ಪ ವರ್ಣಿಸಿ ಮಾತನಾಡಿದ ನಾನು.
ಹಾ. ಆ.